ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಬೇಡಿ ಅಂತ ಹೇಳ್ತಾ ನಾನು ಇವತ್ತಿನ ವೀಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋನ ಪ್ರಮುಖವಾದ ಟಾಪಿಕ್ ಈಸ್ಮೆಂಟ್ ರೈಟ್ಸ್, ಬಳಸುವ ಹಕ್ಕು ಅಂತ ಏನು ಹೇಳುತ್ತೆ, ಅದು ಯಾವ ರೀತಿ ಪಡ್ಕೊಳ್ಳೋದು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಈಸ್ಮೆಂಟ್ ರೈಟ್ಸ್ ಬಂದು ಪ್ರತಿಯೊಬ್ಬ ನಾಗರಿಕನಿಗೂ ಬೇಕಾಗಿದೆ ಅಂತಲೇ ಹೇಳ್ಬೋದು. ಆದರೆ ಹೆಚ್ಚಿಗೆ ನಾವು ಹಳ್ಳಿಯ ಕಡೆಯಲ್ಲಿ ಈಸ್ಮೆಂಟ್ ರೈಟ್ಸನ್ನು ಪಡ್ಕೊಂಡಿರೋದು ಅಂತ ಹೇಳ್ಬೋದು, ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಆದರೆ ಈಸ್ಮೆಂಟ್ ರೈಟ್ಸ್ ಅಂದರೆ ಏನು, ಯಾರ್ಯಾರಿಗೆ ಇದು ಅನ್ವಯ ಆಗುತ್ತೆ ಅಂತ ಹೇಳಿದ್ರೆ, ಈಸ್ಮೆಂಟ್ ರೈಟ್ಸ್ ಅಂದರೆ ಯಾವ ಒಬ್ಬ ವ್ಯಕ್ತಿಯು ಒಂದು ನಿರಂತರವಾಗಿ ಸಾ ಯಾವ ಒಬ್ಬ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟ ಒಂದು ಒಂದು ಆಸ್ತಿಯನ್ನು ಅಥವಾ ಒಂದು ಸೊತ್ತನ್ನು ಸಾರ್ವಜನಿಕರ ಉಪಯೋಗಕ್ಕಾಗಿ ನಿರಂತರವಾಗಿ ತುಂಬ ಕಾಲದಿಂದಲೂ ಸಹ ಉಪಯೋಗವನ್ನು ಮಾಡ್ಕೊ ಬರ್ತಾ ಇದ್ದರೆ ಅಂಥ ಸಂದರ್ಭದಲ್ಲಿ ನೀವು ಬಳಕೆ ಮಾಡುವುದಕ್ಕೋಸ್ಕರ ಪಡೆದುಕೊಳ್ಳುವ ಹಕ್ಕು ಅಂತ ಹೇಳ್ಬೋದು. ಅದು ನಿಮ್ದಾಗೋದಿಲ್ಲ, ಬರೀ ಯೂಸ್ ಮಾಡೋಕ್ಕಷ್ಟೇ ಪಡ್ಕೋಬೋದು. ಅದನ್ನು ಈಸ್ಮೆಂಟ್ ರೈಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಕ್ಸಾಂಪಲು, ಒಂದು ಕೆರೆ ಇರುತ್ತೆ. ಓ ಯಾ ಎಕ್ಸ್ ಅನ್ನೋ ಒಬ್ಬ ಮಾಲೀಕನ ಜಮೀನಿನಲ್ಲಿ ಒಂದು ಹಳ್ಳ ಇರುತ್ತೆ ಅಂತ ಅಂದ್ಕೊಳ್ಳಿ. ಕೆರೆ ಅವನೇ ಮಾಡಿರುವಂಥ ಕೃತಕ ಕೆರೆ ಇರ್ಬೋದು ಅಥವಾ ಅದೇ ಕೆರೆಯಾಗಿರ್ಬೋದು. ಆ ಜಾಗ ಅವನಿಗೆ ಸೇರಿದಂಥ ಆಸ್ತಿಯಾಗಿರುತ್ತೆ. ಆದರೆ ಆ ಕೆರೆಗೆ ಅದೇ ಊರಿನ ಜನರು ನೀರು ಕುಡಿಯೋಕ್ಕೋ ಅಥವಾ ದನ ಕರ ನೀರು ಕುಡಿಸೋಕ್ಕೋ ಅವರು ಸುಮಾರು ವರ್ಷಗಳಿಂದ ಹೋಗಿ ಕುಡಿಸ್ತಾ ಇರ್ತಾರೆ ಅಥವಾ ಯೂಸ್ ಮಾಡ್ತಾ ಇರ್ತಾರೆ ಅಂತ ಅಂದ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಅವರು, ನಾವು ಇಷ್ಟು ವರ್ಷದಿಂದ ಆ ಕೆರೆನ ಯೂಸ್ ಮಾಡ್ತಾ ಇದ್ದೀವಿ, ಆ ಕೆರೆಯನ್ನು ಬಳಸೋಕ್ಕೆ ನಂಗೆ ಅಧಿಕಾರ ಇದೆ, ನನಗೆ ಅಧಿಕಾರನ ಕೊಟ್ಕೊಡಿ. ಆ ಮಾಲೀಕ ಏನಾದ್ರು ಒಂದು ರೆಫ್ಯೂಸ್ ಮಾಡಿದ್ರೆ, ಯೂಸ್ ಮಾಡಬೇಡಿ, ಈ ಜಾಗ ನಂದು, ನಮ್ಮ ಅಪ್ಪಂದು ಜಾಗ, ನೀವ್ಯಾಕೆ ಯೂಸ್ ಮಾಡ್ತೀರಾ ಅಂತ ಏನಾದ್ರು ಒಂದು ರೆಫ್ಯೂಸ್ ಮಾಡಿದರೆ ಅಂಥ ಸಂದರ್ಭದಲ್ಲಿ ನೀವು ಒಂದು ನೀವು ಅರ್ಜಿಯನ್ನು ಸಲ್ಲಿಸಿ ಅದನ್ನು ನೀವು ಪಡ್ಕೋಬೋದು, ಯೂಸನ್ನು ಪಡ್ಕೋಬೋದು ಅಂತಲೇ ಹೇಳ್ಬೋದು. ಇನ್ನೊಂದು ಎಕ್ಸಾಂಪಲ್ ಅಂತ ಕೊಡ್ತೀನಿ ಅಂತ ಹೇಳಿದ್ರೆ, ಎಕ್ಸಾಂಪಲ್ ಒಂದು ಒಂದು ಹತ್ತು ಎಕರೆ ಜಮೀನು ಇರುತ್ತೆ, ರೋಡ್ ಬಂದು ಮುಂದೆ ಇರುತ್ತೆ. ಆ ಹಿಂದ್ಗಡೆ ಜಾಗಕ್ಕೆ ಹೆಂಗೆ ಹೋಗ್ತೀರಾ ನೀವು? ಆ ಇನ್ನೊಬ್ಬರ ಜಮೀನಿನ ಮೇಲೇ ನಡ್ಕೊಂಡು ಹೋಗ್ಬೇಕಾಗತ್ತೆ. ಹಲವಾರು ವರ್ಷಗಳಿಂದ ನಿಮ್ಮ ತಾತ ಮುತ್ತಾತನ ಕಾಲದಿಂದಲೂ ಸಹ ಅದೇ ಜಮೀನಿನ ಮೇಲೆ ನಡ್ಕೊಂಡು ಹೋಗಿ ನಿಮ್ಮ ಜಮೀನು ತಲುಪ್ತಾ ಇರ್ತೀರ ಅಂದ್ಕೊಳ್ಳಿ. ಈಗ ಹೊಸ್ದಾಗಿ ಬಂದ್ಬಿಟ್ಟು ಯಾರು ಜಮೀನಿನ ಮಾಲೀಕ ಬಂದ್ಬಿಟ್ಟು ಈ ಜಮೀನನ್ನು ನೀನು ದಾಟಬೇಡ, ನನ್ನ ಜಮೀನಿಗೆ ಕಾಲು ಹಾಕಿದ್ರೆ ಕಾಲು ಮುರಿದ್ಬಿಡ್ತೀನಿ ಅಂತ ಎಲ್ಲ ಏನು ಎದುರಿಸಿದ್ರೆ ಅಂಥ ಸಂದರ್ಭದಲ್ಲಿ ಸಹ ನೀವು ಈಸ್ಮೆಂಟ್ ರೈಟ್ಸನ್ನು ನೀವು ಪಡ್ಕೋಬೋದು ಅಂತಲೇ ಹೇಳ್ಬೋದು. ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ಅಂತ ಹೇಳಿದ್ರೆ, ಏನೋ ಒಂದು ಒಂದು ಬಂಡಿ ದಾರಿ ಇರುತ್ತೆ ಅಂದ್ಕೊಳ್ಳಿ.
ಒಂದು ಗ ಜಮೀನಿಗೆ ಹೋಗುವಂತಹ ದಾರಿಯಲ್ಲಿ ಒಂದು ಓಣಿ ಅಂತ ಮಾಡ್ಕೊಂಡಿರ್ತಾರೆ. ಆ ಓಣಿಯಲ್ಲಿ ಹಲವಾರು ವರ್ಷಗಳಿಂದ ಅವರು ಓಡಾಡ್ಕೊಂಡು ಬಂದಿರ್ತಾರೆ. ಏಕಾಏಕಿ ಬಂದ್ಬಿಟ್ಟು ಮಾ ಜಮೀನಿನ ಮಾಲೀಕ ಬಂದು ಬಂದ್ ಮಾಡ್ಬಿಡ್ತಾನೆ ಅಂದ್ಕೊಳ್ಳಿ. ಅಂಥ ಸಂದರ್ಭದಲ್ಲೂ ಸಹ ಆ ದಾರಿಯನ್ನು ಯೂಸ್ ಮಾಡ್ಕೊಳ್ಳೋಕ್ಕೆ ನಿಮ್ಮ ಮಾಡ್ಕೊಳ್ಳೋಕ್ಕಾಗಲ್ಲ. ಆ ದಾರಿನ ಯೂಸ್ ಮಾಡ್ಕೊಳ್ಳೋಕ್ಕೋಸ್ಕರ, ಸಾರ್ವಜನಿಕರ ಯೂಸ್ಗೋಸ್ಕರ, ನಿಮ್ಮ ಯೂಸ್ಗೋಸ್ಕರ ನೀವು ಅದನ್ನು ಬಿಡಿಸ್ಕೊಳ್ಳುವ ಅಧಿಕಾರ ವ್ಯಾಪ್ತಿ ನಿಮಗಿರುತ್ತೆ ಅಂತಲೇ ಹೇಳ್ಬೋದು. ಯಾರೂ ಸಹ ನೀವು ಆ ದಾರಿನ ಯೂಸ್ ಮಾಡಬೇಡಿ ಅಂತ ಹೇಳೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ನಿಮ್ಮ ಜಮೀನಿಗೆ ಆ ಜಾಗಕ್ಕೆ ಹೋಗೋಕ್ಕೆ ಇರೋದೇ ಅದೊಂದೇ ಜಾಗ. ಹಾಗಾಗಿ ಅದನ್ನು ನೀವು ಅದು ತಡೆಯೋಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತಲೇ ಹೇಳ್ಬೋದು. ಒಂದು ವೇಳೆ ಈ ದಾ ಈ ಜಾಗನ ದಾರಿಯನ್ನು ತಡೆದಂಥ ಸಂದರ್ಭದಲ್ಲಿ ಆ ಜಾಗದ ಉಪಯೋಗವನ್ನು ಅಥವಾ ಆ ಕೆರೆ ನೀರನ್ನು ಕುಡಿಯೋದನ್ನು ತಡೆದಿದ್ದ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಮೊದಲಿಗೆ ನೀವು ತಹಶೀಲ್ದಾರಿಗೆ ಒಂದು ಅರ್ಜಿಯನ್ನು ಕೊಡಬೇಕು. ಈ ಥರ ನನಗೆ ತೊಂದರೆ ಆಗ್ತಾ ಇದೆ, ಜಾಗ ಬಿಡ್ತಾ ಇಲ್ಲ, ಓಡಾಡೋಕ್ಕೆ ತೊಂದರೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ಅರ್ಜಿಯನ್ನು ಕೊಡಬೇಕು. ತಹಶೀಲ್ದಾರ್ ಅವರು ಬಂದು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಒಂದು ಆದೇಶನ ಮಾಡ್ತಾರೆ. ಈ ಜಾಗದಲ್ಲಿ ಓಡಾಡ್ಬೋದಾ ಬೇಡವಾ, ಅಥವಾ ಎಷ್ಟು ವರ್ಷದಿಂದ ಓಡಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಎಲ್ಲ ತನಿಖೆ ಮಾಡಿ ಒಂದು ಆಶೆ ಆದೇಶನ ಮಾಡ್ತಾರೆ ಅಥವಾ ಒಂದು ಡೈರೆಕ್ಷನ್ನ ಸಹ ಕೊಡ್ತಾರೆ ಅಂತಲೇ ಹೇಳ್ಬೋದು. ಒಂದು ವೇಳೆ ಆ ಡೈರೆಕ್ಷನ್ ಕೊಟ್ಟಿದ್ದಂಥ ಸಂದರ್ಭದಲ್ಲಿ ಏನಾದ್ರು ಆಪೋಸಿಟ್ ಪಾರ್ಟಿ ಒಪ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ನಾನು ಆ ಡೈರೆಕ್ಷನ್ನ ನಾನು ಫಾಲೋ ಮಾಡೋಲ್ಲ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ನೀವು ಒಂದು ಸಿವಿಲ್ ಪ್ರಕರಣವನ್ನು ದೂ ಒಂದು ಹೂಡಿ ಅವನ ವಿರುದ್ಧ ಒಂದು ಇಂಜೆಕ್ಷನ್ ಆರ್ಡರ್ ಸಹ ತಗೊಳ್ಬೋದು. ಈ ಥರ ನಾನು ಇಷ್ಟು ವರ್ಷದಿಂದ ಈ ಜಾಗನ ಉಪಯೋಗ ಮಾಡ್ತಾಯಿದ್ದೀನಿ, ಈ ಜಾಗದಲ್ಲೇ ಓಡಾಡ್ತಾ ಇದ್ದೀನಿ, ಬರ್ತಾಯಿದ್ದೀನಿ, ನಾನೆಲ್ಲ ನಮ್ಮ ಅಪ್ಪ ನಮ್ಮ ತಾತನ ಕಾಲದಿಂದಲೂ ಸಹ ಈ ಜಾಗದಲ್ಲೇ ಓಡಾಡ್ತಾ ಇರೋದು. ಹಾಗಾಗಿ ಈಗ ಬಂದು ಈ ವ್ಯಕ್ತಿ ನೀನು ಈ ಜಾಗಕ್ಕೆ ಕಾಲಿಡಬೇಡ, ಈ ಜಾಗ ನಂದು ನಮ್ಮ ಅಪ್ಪಂದು, ನೀ ಯಾಕೆ ಬರ್ತೀಯಾ ಅಂತ ಹೇಳಿ ಅದನ್ನು ತಡೆ ಹಿಡ್ತಾ ಇದ್ದಾನೆ. ಹಾಗಾಗಿ ನನಗೆ ಓಡಾಡೋಕ್ಕೆ ಅವಕಾಶ ಮಾಡಿಕೊಡಿ, ನಾನು ಈ ಜಾಗದಲ್ಲಿ ಓಡಾಡಲಿಲ್ಲ ಅಂತಂದರೆ ಬೇರೆ ಯಾವ ಜಾಗದಲ್ಲೂ ಓಡಾಡೋಕ್ಕಾಗಲ್ಲ, ಮತ್ತು ನಾನು ಜಮೀನನ್ನು ಮಾಡೋಕ್ಕೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಇಂಜೆಕ್ಷನ್ ಆರ್ಡರ್ ತಗೊಂಡ್ರೆ ಖಂಡಿತವಾಗಲೂ ನೀವು ಈಸ್ಮೆಂಟ್ರಿ ಆ್ಯಕ್ಟ್ ಪ್ರಕಾರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸಿ ಆದೇಶನ ಪಡ್ಕೋಬೋದು ಅಂತ ಹೇಳ್ಬೋದು. ಯಾವ ಒಂದು ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದ್ರೆ ಈಸ್ಮೆಂಟ್ ಆ್ಯಕ್ಟೇ ಬೇರೆ ಇದೆ ಸ್ನೇಹಿತರೆ. ಈ ಈ ನಡೆದಾಡೋ ದಾರಿಗೋಸ್ಕರನೇ ಒಂದು ಈಸ್ಮೆಂಟ್ ಆ್ಯಕ್ಟ್ ಅಂತ ಮಾಡಿದರೆ, ಯಾವಾಗ ಏಯ್ಟೀನ್ ಏಯ್ಟಿ ಟೂ ಅಲ್ಲಿ ಒಂದು ಈಸ್ಮೆಂಟ್ ಆ್ಯಕ್ಟ್ ಅಂತ ಮಾಡಿದ್ದಾರೆ. ಆ ಆ್ಯಕ್ಟ್ ಪ್ರಕಾರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸಿ ನ್ಯಾಯಾಲಯಕ್ಕೆ ನೀವು ದಾರಿಯನ್ನು ಪಡ್ಕೋಬೋದು ಅಂತ ಹೇಳ್ಬೋದು. ಹಾಗಾಗಿ ಯಾರೂ ಸಹ ನಿಮ್ಮ ಹಕ್ಕನ್ನು ಕಳ್ಕೊಬೇಡಿ, ನಿಮ್ಮ ಹಕ್ಕನ್ನು ಚಲಾಯಿಸಿ ಅಂತ ಹೇಳ್ತಾ ನಾನು ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.